ನಮಸ್ಕಾರ. ಈ ದೇವಸ್ಥಾನಕ್ಕೆ ಯಾರೇ ಹೋಗಲಿ ಖಂಡಿತವಾಗ್ಲೂ 100% ಒಳ್ಳೆಯದಾಗುತ್ತೆ, 100% ಒಳ್ಳೇದಾಗೇ ಆಗುತ್ತೆ, 100% ಒಳ್ಳೇದಾಗಿದೆ ಖಂಡಿತವಾಗ್ಲೂ. ಅನುಮಾನ ಇದ್ದರೆ ನೀವೇ ಬೇಕಿದ್ದರೆ ಹೋಗಿ ಪರೀಕ್ಷೆ ಮಾಡಿ ನೋಡಿ, ಗೊತ್ತಾಗುತ್ತೆ. ನೋಡ್ರಿ, ಮನುಷ್ಯನಿಗೆ ಇನ್ನೇನ್ರಿ ಬೇಕು? ಮೊದಲು ಆರೋಗ್ಯ, ನಂತರ ಹಣ ಬೇಕು. ಹಣಕಾಸಿನ ಸಮಸ್ಯೆ ಇದ್ದವರಿಗೆ, ಸಾಲಬಾಧೆ ಸಮಸ್ಯೆ ಇದ್ದವರಿಗೆ, ಕೊಟ್ಟಿರುವ ಹಣ ವಾಪಸ್ ಬರಬೇಕು ಅನ್ನುವವರು, ನೀವಿಸ್ಕೊಂಡಿದ್ರೆ ಇನ್ನೊಬ್ರಿಗೆ ಕೊಡಬೇಕು ಅನ್ನುವವರು, ಪ್ಲಸ್ ಎಸ್ಪೆಷಲಿ ಮಕ್ಕಳು ವಿದ್ಯಾಭ್ಯಾಸಕ್ಕೆ ಚೆನ್ನಾಗಾಗಬೇಕು ಅಂತಂದರೆ, ಯಾಕೆಂದರೆ ಎಲ್ಲ ತಂದೆ ತಾಯಿ ಕನಸು, ನನ್ನ ಮಗ ಮಗಳು ಚೆನ್ನಾಗಿ ಓದಿ ಅವಳ ಕಾಲ ಮೇಲೆ ನಿಂತ್ಕೊಬೇಕು, ಚೆನ್ನಾಗಿ ಓದಬೇಕಪ್ಪ ಅಂತ ಮಕ್ಕಳ ಮೇಲೆ ಅಪಾರವಾದ ಒಂದು ಇದು ಇಟ್ಕೊಂಡಿರ್ತೀರ ಮಕ್ಕಳ ಮೇಲೆ, ವಿದ್ಯಾಭ್ಯಾಸ ಚೆನ್ನಾಗಾಗಬೇಕು ಅಂತಂದರೆ. ಮತ್ತು ಕಾಂಪಿಟೇಟಿವ್ ಎಕ್ಸಾಮ್ಸ್ನಲ್ಲಿ ಎಸ್ಪೆಷಲಿ ಈ ಗೌರ್ಮೆಂಟ್ ಜಾಬಿಗೆ ಎಕ್ಸಾಮ್ಸ್ ಬರಿತಿರ್ತೀರ, ಎಕ್ಸಾಮ್ಸ್ನಲ್ಲಿ ಪಾಸ್ ಆಗಬೇಕು ಅನ್ನುವವರು, ಮತ್ತು ಜಾಬ್ ಹುಡುಕ್ತಿರ್ತೀರ, ಪ್ರೈವೇಟ್ ಜಾಬು, ಯಾವುದೇ ಜಾಬು, ಸರ್ಕಾರಿ ಉದ್ಯೋಗ ಆಗ್ಬೋದು, ಗೌರ್ಮೆಂಟ್ ಜಾಬ್ ಆಗ್ಬೋದು, ಅಥವಾ ಪ್ರೈವೇಟ್ ಜಾಬು, ಯಾವುದೇ ಕೆಲಸ ಉದ್ಯೋಗಕ್ಕೆ ಟ್ರೈ ಮಾಡ್ತಿರ್ತೀರ ನೀವು. ಆ ಟ್ರೈ ಮಾಡೋರು ಎಕ್ಸಾಮಿಗೆ, ಒಂದು ಇಂಟರ್ವ್ಯೂಗೆ ಹೋಗಬೇಕು, ಹೋದಾಗ, ಹೋಗುವ ಸಂದರ್ಭದಲ್ಲಿ ಈ ಒಂದು ಕ್ಷೇತ್ರಕ್ಕೆ ಹೋಗಿ ಹೋಗಿ ಖಂಡಿತವಾಗ್ಲೂ ಒಳ್ಳೇದು ಆಗೇ ಆಗುತ್ತೆ. ಎಸ್ಪೆಷಲಿ ಬಿಸ್ನೆಸ್, ವ್ಯಾಪಾರದಲ್ಲಿ ಬಿಸ್ನೆಸ್ ವಿಚಾರಕ್ಕೆ ತುಂಬ ಅನುಕೂಲ ಆಗುತ್ತೆ. ಯಾವ ದೇವಸ್ಥಾನ ಗೊತ್ತಾ? ಹೇಳ್ತೀನಿ, ವಿಡಿಯೋ ಪೂರ್ತಿ ನೋಡಿ. ಮೊದಲು ಹೊಸದಾಗಿ ವಿಡಿಯೋ ನೋಡ್ತಾ ಇದ್ದವರು, ಮೊದಲನೇ ಬಾರಿ ವಿಡಿಯೋ ನೋಡ್ತಾ ಇದ್ದವರು ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಎಲ್ಲರಿಗೂ ಶೇರ್ ಮಾಡಿ. ನೋಡಿ, ಈ ಒಂದು ದೇವಸ್ಥಾನಕ್ಕೆ ನೀವು ಹೋಗೋದಾದರೆ ಹುಣ್ಣಿಮೆ ಗುರುವಾರ ಬಂದಿರಬೇಕು, ಅಥವಾ ಹುಣ್ಣಿಮೆ ಶನಿವಾರ ಬಂದಿರಬೇಕು, ಅಥವಾ ಅಮಾವಾಸ್ಯೆ ಗುರುವಾರ ಬಂದಿರಬೇಕು, ಅಥವಾ ಅಮಾವಾಸ್ಯೆ ಶನಿವಾರ ಬಂದಿರಬೇಕು. ಇಂಥ ಸಂದರ್ಭದಲ್ಲಿ ಹೋದಾಗ ಎನರ್ಜಿ, ಪಾಸಿಟಿವ್ ಎನರ್ಜಿ ತುಂಬ ಇರುತ್ತೆ. ಇಂಥ ಟೈಮಲ್ಲಿ ಹೋಗಿ ಕೇಳ್ಕೊಳ್ಳಿ ದೇವರಿಗೆ. ಯಾವ ದೇವಸ್ಥಾನ ಗೊತ್ತಾ? ಬೆಂಗಳೂರು ಮೆಜೆಸ್ಟಿಕ್ನತ್ರ ಬರುತ್ತೆ ಶ್ರೀ ಲಕ್ಷ್ಮೀ ಹಯಗ್ರೀವ ಸ್ವಾಮಿ ದೇವಸ್ಥಾನ. ಬೆಂಗಳೂರು ಮೆಜೆಸ್ಟಿಕ್ ಹತ್ರನೇ ಬರುತ್ತೆ. ನೋಡ್ರಿ, ಬೆಂಗಳೂರು ಮೆಜೆಸ್ಟಿಕ್ ಬಸ್ ಸ್ಟ್ಯಾಂಡ್ ಹತ್ರನೇ ಬರುತ್ತೆ ಲಕ್ಷ್ಮೀ ಹಯಗ್ರೀವ ಸ್ವಾಮಿ ದೇವಸ್ಥಾನ. ಅಲ್ಲಿ ಯಾರಿಗೆ ಬೇಕಾದರೂ ಕೇಳಿ ಹೇಳ್ತಾರೆ ನಿಮಗೆ. ಇದಕ್ಕೆ ಹೋಗೋದಾದರೆ ಇದೇ ಸಂದರ್ಭದಲ್ಲಿ ಹೋಗ್ರಿ. ಎಸ್ಪೆಷಲಿ ಮಕ್ಕಳು ವಿದ್ಯಾಭ್ಯಾಸಕ್ಕೆ ಚೆನ್ನಾಗಾಗಬೇಕು, ಒಳ್ಳೆ ಪರ್ಸೆಂಟೇಜ್ ಬರಬೇಕು, ಅಂದ್ಕೊಂಡಿರೋ ಮಾರ್ಕ್ಸ್ ಬರಬೇಕಂದ್ರೆ ಮಕ್ಕಳು ಕರ್ಕೊಂಡೋಗಿ. ಎರಡನೇದು, ಈ ಕಾಂಪಿಟೇಟಿವ್ ಎಕ್ಸಾಮ್ಸ್ ಅಟೆಂಡ್ ಮಾಡ್ತಿದ್ದೀನಿ, ಪಾಸ್ ಆಗಬೇಕು, ನನಗೆ ಗೌರ್ಮೆಂಟ್ ಜಾಬ್ ಸಿಗಬೇಕು, ನನಗೆ ಯಾವುದಾದ್ರೂ ಒಂದು ಪ್ರೈವೇಟ್ ಜಾಬ್ಗಳಿಗೆ ಕೆಲಸಕ್ಕೆ ಇಂಟರ್ವ್ಯೂಗೆ ಹೋಗ್ತಿರ್ತೀರಲ್ಲ, ಹೋಗಿ ಕೇಳ್ಕೊಳ್ಳಿ. ಮೂರನೇದು, ಹಣಕಾಸಿನ ಸಮಸ್ಯೆ, ಸಾಲಬಾಧೆ ಸಮಸ್ಯೆ, ದುಡ್ಡಿನ ವಿಚಾರಕ್ಕೆ ಈ ಕ್ಷೇತ್ರಕ್ಕೋಗಿ ಈ ದೇವಸ್ಥಾನದಲ್ಲಿ ಕೇಳ್ಕೊಳ್ಳಿ, ಖಂಡಿತವಾಗ್ಲೂ ಒಳ್ಳೆಯದಾಗುತ್ತೆ. ಅಲ್ಲಿ ಒಂದು ನೀವು ಜೇನುತುಪ್ಪದಿಂದ ಅಭಿಷೇಕ ಮಾಡಿಸ್ತೀನಿ ಅಂತ ಒಂದು ಹರಕೆ ಹೊತ್ಕೊಳ್ಳಿ. ಇನ್ನು ಮಕ್ಕಳು ಎಕ್ಸಾಮ್ಸ್ಗೆ, ಕಾಂಪಿಟೇಟಿವ್ ಎಕ್ಸಾಮ್ಸ್ನಲ್ಲಿ ಸಕ್ಸಸ್ ಆಗಬೇಕು, ಮಕ್ಕಳು ವಿದ್ಯಾಭ್ಯಾಸದಲ್ಲಿ ಚೆನ್ನಾಗಾಗಬೇಕು ಅಂತಂದರೆ ಅಲ್ಲಿ ಹೆಚ್ಚಾಗಿ ಈ ಮಂತ್ರ ಜ್ಞಾನಾನಂದಮಯಂ ದೇವಂ ನಿರ್ಮಲಾಸ್ಫಟಿಕ ಕೃತಿಂ ಆಧಾರಂ ಸರ್ವವಿದ್ಯಾನಾಂ ಅಯಗ್ರ್ಯಮುಪಾಸ್ಮಹೇ, ಈ ಮಂತ್ರನ ಮಕ್ಕಳು ಬಾಯಿಂದ ಏಳಿಸಿ ಈ ರೀತಿ ಇಟ್ಕೊಳ್ಳಿ. ಖಂಡಿತವಾಗ್ಲೂ ಈ ದೇವಸ್ಥಾನಕ್ಕೆ ಹೋದರೆ ಖಂಡಿತವಾಗ್ಲೂ 100% ಒಳ್ಳೇದಾಗೇ ಆಗುತ್ತೆ, ಒಳ್ಳೇದಾಗಲೇಬೇಕು. ನೀವೇ ಪರೀಕ್ಷೆ ಮಾಡಿ ಗೊತ್ತಾಗುತ್ತೆ. ಸಾಕಷ್ಟು ಜನ ಬೆಂಗಳೂರಿಗೆ ಹೋಗ್ತಿರ್ತೀರ, ಮೆಜೆಸ್ಟಿಕ್ಕಲ್ಲಿ ಹೋಗಲೇಬೇಕು ನೋಡಿ, ಹೋಗಿ ಬನ್ನಿ. ಬೆಂಗಳೂರಲ್ಲಿರೋರು ತುಂಬ ಪವರ್ಫುಲ್ ಟೆಂಪಲ್ ಇದು, ಲಕ್ಷ್ಮೀ ಹಯಗ್ರೀವ ದೇವಸ್ಥಾನ. ದುಡ್ಡು ಕೂಡ ದೇವ್ರನ್ನ ಆರಾಧನೆ ಮಾಡ್ಬೇಕ್ರಿ. ಕಲಿಯುಗದಲ್ಲಿ ದುಡ್ಡು ಬೇಕು ಅಂದರೆ ಎಲ್ಲರೂ ಕಷ್ಟಪಟ್ಟು ಬೆವರು ಸುರಿಸಿ ಉದ್ಯೋಗ, ವ್ಯಾಪಾರ, ವ್ಯವಸಾಯ, ಕೃಷಿ ಮಾಡೋದು ಮಾಡಲೇಬೇಕು. ದುಡ್ಡು ಕೂಡ ದೇವ್ರನ್ನ ಆರಾಧನೆ ಮಾಡಬೇಕು. ಇನ್ನು ಜಾತಕದಲ್ಲಿ ದಶಾಭುಕ್ತಿಗಳಲ್ಲಿ ಒಂದು ಸಮಸ್ಯೆಗಳಿದ್ದಾಗ 1ನೇ ಮನೆ, 3ನೇ ಮನೆ, 5ನೇ ಮನೆ, 8ನೇ ಮನೆ, 12ನೇ ಮನೆ, 6ನೇ ಮನೆ ಬಂದಾಗ ಇವೆಲ್ಲ ಹಣಕಾಸಿನ ಸಮಸ್ಯೆ, ಸಾಲ ಬಾಧೆ, ಗಂಡ ಹೆಂಡತಿ ನಡುವೆ ಜಗಳ, ಇವೆಲ್ಲ ಸಮಸ್ಯೆಗಳು ಮನುಷ್ಯನಿಗೆ ಬಾಧಿಸ್ಬಿಡುತ್ತೆ. ಇದಕ್ಕೆ ಅದ್ಭುತ ಪರಿಹಾರ ಅಂದರೆ ನೋಡಿ, heart of the city Bengaluru ಮೆಜೆಸ್ಟಿಕ್ನ ಹತ್ರನೇ ಬರುತ್ತೆ ಲಕ್ಷ್ಮೀ ಹಯಗ್ರೀವ ಸ್ವಾಮಿ ದೇವಸ್ಥಾನ. ಯಾವತ್ತೇ ಹೋಗೋದಾದರೆ ಹುಣ್ಣಿಮೆ ಗುರುವಾರ, ಹುಣ್ಣಿಮೆ ಶನಿವಾರ, ಅಮಾವಾಸ್ಯೆ ಗುರುವಾರ, ಅಮಾವಾಸ್ಯೆ ಶನಿವಾರದಂದು ಹೋಗಿ. ಇಲ್ಲ ಬಾಕಿ ಟೈಮಲ್ಲಿ ಹೋಗ್ತೀವಿ ಅಂದರೆ ಯಾವುದಾದ್ರೂ ಗುರುವಾರದಂದು ಅಥವಾ ಯಾವುದಾದ್ರೂ ಶನಿವಾರದಂದು ಹೋಗಿ, ಕುಟುಂಬ ಸಮೇತ ಹೋಗಿ. ಭಾಳ ಖಂಡಿತವಾಗ್ಲೂ ಒಳ್ಳೇದಾಗೇ ಆಗುತ್ತೆ, ಒಳ್ಳೇದಾಗಲೇಬೇಕು. ಇವರೆಲ್ಲ ದುಡ್ಡು ಕೂಡ ದೇವರು. ವಿದ್ಯೆಗೆ ಎಸ್ಪೆಷಲಿ ಮಕ್ಕಳು ವಿದ್ಯಾಭ್ಯಾಸಕ್ಕೆ ಮತ್ತು ಕೆಲಸ ಸಿಗ್ತಿಲ್ಲ ಅನ್ನುವವರಿಗೆ, ಬಿಸ್ನೆಸ್ ವಿಚಾರದಲ್ಲಿ, ವ್ಯಾಪಾರದಲ್ಲಿ ಏಳ್ಗೆ ಅಭಿವೃದ್ಧಿಗೆ, ಅರ್ಥ ಆಯ್ತಾ? ಈ ಒಂದು ಕ್ಷೇತ್ರಕ್ಕೆ ಹೋಗಿ ಖಂಡಿತವಾಗ್ಲೂ ನಿಮಗೆ ಒಳ್ಳೆಯದಾಗೇ ಆಗುತ್ತೆ, ಒಳ್ಳೆಯದಾಗಲೇಬೇಕು. ಈ ವಿಡಿಯೋನ ಎಲ್ಲರಿಗೂ ಶೇರ್ ಮಾಡಿರಿ, ಫಾರ್ವರ್ಡ್ ಮಾಡಿರಿ. ಜ್ಯೋತಿಷಿಗಳಾಗಿ ನಾವು ವಿಡಿಯೋಗಳ ಮುಖಾಂತರ ಮಾರ್ಗದರ್ಶನಗಳು ಮಾಡ್ತಿರ್ತೀನಿ, ಅರ್ಥ ಮಾಡ್ಕೊಳ್ಳಿ. ಹೊಸದಾಗಿ ವಿಡಿಯೋ ನೋಡ್ತಾ ಇದ್ದವರು, ಮೊದಲನೇ ಬಾರಿ ವಿಡಿಯೋ ನೋಡ್ತಾ ಇದ್ದವರು ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಯಾಕೆಂದರೆ ಇವೆಲ್ಲ ಪವರ್ಫುಲ್ ಪವರ್ಫುಲ್ ಟೆಂಪಲ್ಗಳು. ಆ ಟೆಂಪಲ್ಗಳಿಗೆ ಹೋಗಿ ನೀವು ಬೇಡ್ಕಂಡಾಗ, ನೀವು ಕೇಳ್ಕಂಡಾಗ, ಈಗ ಕಷ್ಟ ಬಂದಾಗ ಫ್ರೆಂಡ್ಸ್ ಹತ್ರ ಹೇಳ್ಕೊಂಡ್ರೆ ಸರಿ ಹೋಗಲ್ಲ, ಸಾಧ್ಯನೇ ಇಲ್ಲ. ಸಂಬಂಧಿಕರ ಹತ್ರ ಹೇಳ್ಕೊಂತೀರ, ಇನ್ಯಾರ ಹತ್ರ ಹೇಳ್ಕೊಂತೀರ? ಭಗವಂತಂತ ಒಂದೇ ಮೊರೆ ಹೋಗ್ಬೇಕಷ್ಟೆ. ದೇವ್ರ ಹತ್ರ ಹೋಗಿ ಕೇಳ್ಕಂಡಾಗ ಮಾತ್ರ ಏನಾದರೂ ದಾರಿ ತೋರಿಸ್ಲಿಕ್ಕೆ ಸಾಧ್ಯನೇ ಹೊರ್ತು ಇನ್ನು ಮನುಷ್ಯರ ಹತ್ರ ಹೇಳ್ಕೊಂಡ್ರೆ ಸಾಧ್ಯನೇ ಇಲ್ಲ. ಅರ್ಥ ಆಯ್ತಾ? ನಮಸ್ಕಾರ.